Vijayapura ಇಂಡಿ ತಾಲೂಕಿನ ತಡವಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹದಿನೈದು ಅಂಗನವಾಡಿ ಕೇಂದ್ರಗಳಿಗೆ ಕುರ್ಚಿ ಟೇಬಲ್ ವಿತರಣೆ ಮಾಡಲಾಯಿತು. ತಡವಲಗ ಆರನೇ ಅಂಗನವಾಡಿ ಕೇಂದ್ರದಲ್ಲಿ ತಡವಲಗ ಹಿರಿಮಠ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಮಕ್ಕಳಿಗೆ ಸಿಹಿ ಹಂಚಿ ಪುಟಾಣಿ ಮಕ್ಕಳ ಸಂಭ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸರಿಯಾದ ಪೀಠೋಪಕರಣಗಳು ಸರಿಯಾದ ರಚನೆ ಮತ್ತು ಭಂಗಿಯೊಂದಿಗೆ ಆರಾಮದಾಯಕವಾಗಲು ಮಕ್ಕಳನ್ನು ಬೆಂಬಲಿಸುತ್ತದೆ. ಸರಿಯಾದ ಶಿಕ್ಷಣವು ಸರಿಯಾದ ಪರಿಸರದಿಂದ ಪ್ರಾರಂಭವಾಗ್ತದೆ. ಟೇಬಲ್ ಮತ್ತು ಕುರ್ಚಿ ಸೆಟ್ ಮಗುವಿನ ವ್ಯಕ್ತಿತ್ವಕ್ಕೆ ಹೆಚ್ಚು ಶಿಸ್ತು ಮತ್ತು ಶಾಂತತೆಯನ್ನು ತುಂಬುತ್ತದೆ. ಹೆಚ್ಚಿನ ಮಕ್ಕಳು ಅನುಭವಿಸುವ ಸರಿಯಾದ ಪರಿಸರದಲ್ಲಿ ಬಳಸಿಕೊಳ್ಳಬಹುದು. ಇದು ಮಕ್ಕಳ ಕಡೆ ಹೆಚ್ಚು ಗಮನ ಹರಿಸುವಂತೆ ಮಾಡ್ತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಡವಲಗ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿಜಿ ರಾಠೋಡ ಹಾಗೂ ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ ಹೊಸಮನಿ, ಉಪಾಧ್ಯಕ್ಷರಾದ ಮಂಗಲು ರಾಠೋಡ್ ಹಾಗೂ ಸರ್ವ ಗ್ರಾಮ ಪಂಚಾಯಿತಿ ಸದಸ್ಯರು, ತಡವಲಗ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ತೃಪ್ತಿ ತಿಳಗೋಳ ಹಾಗೂ ತಡವಲಗ ಗ್ರಾಮದ ಎಲ್ಲ ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ಅಲ್ಲೇ ಕೂಡು.